ನಮಸ್ಕಾರ ವೀಕ್ಷಕರೇ, labdoctor ಚಾನಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನೆಲ್ ಮೂಲಕ ನಾವು ನಿಮಗೆ ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ಇವತ್ತಿನ ವಿಡಿಯೋದಲ್ಲಿ ನಾನು ಇನ್ನೊಂದು ಕ್ವೆಶನ್, ಈ ವಯಾಗ್ರಾ ಅಥವಾ ಸಿಲ್ಡಿನಾಫಿಲ್ ಬೆಟರಾ ಅಥವಾ ಟಡಲಾಫಿಲ್ ಬೆಟರಾ, ಈ ನಿಮಿರು ದೌರ್ಬಲ್ಯಕ್ಕೆ ಕೊಡುವಂಥ ಔಷಧಿಯಲ್ಲಿ ಯಾವುದು ಬೆಟರ್, ಇದ್ರ ಬಗ್ಗೆ ನಾವು ತಿಳಿದುಕೊಳ್ಳೋಣ. What is erectile dysfunction? ನಿಮಿರು ದೌರ್ಬಲ್ಯ ಅಂದ್ರೆ ಏನು? ನಿಮಿರು ದೌರ್ಬಲ್ಯ ಇರುವಂಥ ವ್ಯಕ್ತಿಗೆ ಅವರ ಶಿಶ್ನ ಹಾರ್ಡ್ ಆಗ್ತಾ ಇರೋದಿಲ್ಲ. ಪ್ರತಿ ಸಲ ಅವರು ಲೈಂಗಿಕ ಕ್ರಿಯೆಯನ್ನ ಮಾಡ್ಲಿಕ್ಕೆ ಹೋದಾಗ ಆ ಶಿಶ್ನ ಹಾರ್ಡ್ ಆಗ್ತಾ ಇರ್ತಾ ಇರೋದಿಲ್ಲ, ಇರೆಕ್ಟ್ ಆಗ್ತಾ ಇರೋದಿಲ್ಲ. ಸಪೋಸ್ ಅದು ಇರೆಕ್ಟ್ ಆಯ್ತು ಅಂದ್ರೂ ಈ ಎಂಟೈರ್ ಈ ಲೈಂಗಿಕ ಕ್ರಿಯೆ ಹೋಲ್ ಟೈಮಲ್ಲಿ ಅದು ಇರೆಕ್ಟ್ ಆಗಿರೋದಿಲ್ಲ, ತುಂಬಾ ಸಾಫ್ಟ್ ಆಗ್ಬಿಡ್ಬೋದು. ಸೊ ಅವರಿಗೆ ಇರೆಕ್ಷನ್ ಅನ್ನ ಮೇಂಟೈನ್ ಮಾಡ್ಲಿಕ್ಕೆ ಆಗೋದಿಲ್ಲ. ಆ್ಯಂಡ್ ಇದರಿಂದ ಇಬ್ರು ಪಾರ್ಟ್ನರ್ಸ್ ಅಲ್ಲಿ ಬಹಳ ಫ್ರಸ್ಟ್ರೇಷನ್ ಆಗ್ತಾ ಇರುತ್ತೆ. ಸೊ ಇದನ್ನ ನಾವು ನಿಮಿರು ದೌರ್ಬಲ್ಯ ಅಥವಾ ಇರೆಕ್ಟೈಲ್ ಡಿಸ್ಫಂಕ್ಷನ್ ಅಂತ ಹೇಳ್ತಾ ಇರ್ತೇವೆ. ಯಾವ ಯಾವ ಕಾರಣದಿಂದ ಈ ಇರೆಕ್ಟೈಲ್ ಡಿಸ್ಫಂಕ್ಷನ್ ಬರ್ತಾ ಇರುತ್ತೆ? ಈಗ ನಾವು ಈ ಪೇಷಂಟಿಗೆ ಹೈ BP ಇದೆ, ಹೈ ಶುಗರ್ ಇದೆ, ಇವೆಲ್ಲ ಏನ್ ಮಾಡ್ತವೆ, ಅಲ್ಲಿರುವಂಥ ರಕ್ತನಾಳಗಳನ್ನ, ನರಗಳನ್ನ ಡ್ಯಾಮೇಜ್ ಮಾಡ್ತಾ ಇರ್ತವೆ. ಸೊ ಆಬ್ವಿಯಸ್ಲಿ ಅಲ್ಲಿ ರಕ್ತ ಸಪ್ಲೈ, ಬ್ಲಡ್ ಫ್ಲೋ ಸರಿಯಾಗಿ ಹೋಗ್ತಾ ಇರೋದಿಲ್ಲ ಅಂಡ್ ಆದ್ರಿಂದ ಅವರಿಗೆ ಇರೆಕ್ಷನ್ ಬರದೇ ಇರಬಹುದು. ಹೈ ಕೊಲೆಸ್ಟ್ರಾಲ್ ಇದ್ದಾಗ ಏನಾಗುತ್ತೆ, ಈ ಕೊಲೆಸ್ಟ್ರಾಲ್ ಸಹ ಅಲ್ಲಿರುವ ರಕ್ತನಾಳಗಳ ಒಳಗಡೆ ಹೋಗ್ಕೊಂಡು ಡೆಪಾಸಿಟ್ ಆಗ್ತವೆ, ರಕ್ತನಾಳಗಳು ಸಂಕುಚಿತಗೊಳ್ತವೆ ಅಂಡ್ ಆವಾಗಲೂ ಸಹ ಈ ಪ್ರಾಬ್ಲಮ್ ಬರ್ತಾ ಇರ್ಬೋದು. ನಿಮ್ಮ ಟೆಸ್ಟೋಸ್ಟಿರಾನ್ ಲೆವೆಲ್ ಕಡಿಮೆ ಆಗಿದ್ರೆ, ನಿಮ್ಮ ಥೈರಾಯ್ಡ್ ನಿಮಗೆ ಪ್ರಾಬ್ಲಮ್ ಇತ್ತು ಅಂತ ಹೇಳಿದ್ರೆ, ನೀವು ಬೇರೆ ಯಾವುದಾದ್ರೂ ಔಷಧಿಗಳನ್ನ ತೆಗೆದುಕೊಳ್ತಾ ಇದ್ರೆ, ಆಂಟಿ ಆಂಗ್ಸೈಟಿ ಎಕ್ಸೆಟ್ರಾ, ಅವುಗಳ ಸೈಡ್ ಎಫೆಕ್ಟ್ಸ್ ಇಂದ ಕೆಲವೊಮ್ಮೆ ಈ ನಿಮಿರು ದೌರ್ಬಲ್ಯ ಬರ್ತಾ ಇರ್ಬೋದು. ನೀವು ಬಹಳಷ್ಟು ಸ್ಮೋಕ್ ಮಾಡ್ತಾ ಇದ್ದೀರಾ, ಬಹಳ ಡ್ರಿಂಕ್ ಮಾಡ್ತಾ ಇದ್ದೀರಾ, ಅದರಿಂದ ನಿಮಿರು ದೌರ್ಬಲ್ಯ ಬರ್ಬೋದು. ನಿಮ್ಗೇನಾದ್ರೂ ಬೆನ್ನು ಉರಿಯ ಇಂಜುರಿ ಆಗಿದೆ ಅಂಡ್ ಅದರಿಂದ ನಿಮ್ಗೆ ಈ ತರದ ಪ್ರಾಬ್ಲಮ್ ಬರ್ತಾ ಇರಬಹುದು. ಅಂಡ್ ನೆಕ್ಸ್ಟ್ ಕ್ಯಾಟಗರಿ ಯಾವುದು ಈ ನಿಮಿರು ದೌರ್ಬಲ್ಯವನ್ನ ಮಾಡುತ್ತೆ, ಅದು ಮಾನಸಿಕ ಕಾಸಸ್. ಫಾರ್ ಎಕ್ಸಾಂಪಲ್ ಅದು ಆತಂಕ ಇರ್ಬೋದು, ಒತ್ತಡ ಇರ್ಬೋದು, stress, anxiety, depression, performance anxiety, ನಾನು ಮಾಡಬಹುದಾ, ಹೇಗೆ ಮಾಡಬಹುದು, ನಿದ್ದೆ ಹೀನತೆ, ಸರಿಯಾಗಿ ನಿದ್ದೆ ಆಗ್ತಾ ಇರೋದಿಲ್ಲ, ಈ ಥರದ್ದೆಲ್ಲ ಕೂಡ್ಕೊಂಡು ಆ ಪೇಷಂಟಿಗೆ ನಿಮಿರು ದೌರ್ಬಲ್ಯದ ಪ್ರಾಬ್ಲಮ್ ಬರ್ತಾ ಇರ್ಬೋದು. ಸೊ ಈ ನಿಮಿರು ದೌರ್ಬಲ್ಯಕ್ಕೆ ಸುಮಾರಷ್ಟು ಔಷಧಿಗಳಿದ್ದಾವೆ, starting from Viagra to avanafil etcetera. But ಈ ಔಷಧಿಗಳೆಲ್ಲ ಹೇಗೆ ಕೆಲಸ ಮಾಡ್ತವೆ, ಇವು ಈ ಅಲ್ಲಿ ಶಿಶ್ನದಲ್ಲಿ ಇರುವಂಥ ರಕ್ತನಾಳಗಳನ್ನು ಇವು ಅಗಲ ಮಾಡ್ತವೆ ಆ್ಯಂಡ್ ಅಲ್ಲಿ ರಕ್ತ ಫ್ಲೋ ಅನ್ನ ಇವು ಹೆಚ್ಚು ಮಾಡ್ತಾ ಇರ್ತವೆ. ಸೊ ಒಂದು ಸಲ ರಕ್ತ ಫ್ಲೋ ಆದಾಗ, ಆ ಪ್ರೆಷರಲ್ಲಿ ಹೋದಾಗ ಶಿಶ್ನ ಇರೆಕ್ಟ್ ಆಗ್ತಾ ಇರುತ್ತೆ. ಸೊ ಇದರಲ್ಲಿ ಬಂದಂತಹ ಮೋಸ್ಟ್ ಫೇಮಸ್ ಆರ್ ಇನ್ಫೇಮಸ್ ಔಷಧಿ ಅಂತ ಹೇಳಿದ್ರೆ ವಯಾಗ್ರಾ. ವಯಾಗ್ರಾ ಆಕ್ಚುಲಿ ಫಸ್ಟ್ ಇದನ್ನ ಯೂಸ್ ಮಾಡಿದ್ದು ಹಾರ್ಟ್ ಪೇಷಂಟ್ಸ್ ಅಲ್ಲಿ. ಸೊ ಒಂದು ಔಷಧಿ ಕಂಪನಿ ಯಾವಾಗ ಈ ಔಷಧಿಯನ್ನ ತಂತು, ಈ ವಯಾಗ್ರಾನ್ನ, ಅದನ್ನ ಫಸ್ಟ್ ಅವರು ಹಾರ್ಟ್ ಪೇಷಂಟಿಗೆ ಯೂಸ್ ಮಾಡಿದ್ರು, ಅಲ್ಲಿನ ರಕ್ತನಾಳಗಳನ್ನ ಡೈಲೇಟ್ ಮಾಡಲಿಕ್ಕೆ, ಅಗಲ ಮಾಡಲಿಕ್ಕೆ. ಬಟ್ ಅದೇನಾಯ್ತು ಅಂತ ವ್ಯಕ್ತಿಗಳಲ್ಲಿ ಈ ಇರೆಕ್ಷನ್ ಇಂಪ್ರೂವ್ ಆಗ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಅಂಡ್ ಈ ಸೈಡ್ ಇಫೆಕ್ಟ್ ಅನ್ನ ಅವರು ನೋಟಿಸ್ ಮಾಡಿ ಈ ಔಷಧಿಯನ್ನ ಮೇನ್ಲಿ ಫಾರ್ ಇರೆಕ್ಟೈಲ್ ಡಿಸ್ಫಂಕ್ಷನ್ಗೆ ಅವರು ತೆಗೆದುಕೊಂಡು ಬಂದ್ರು. ಬಟ್ ಈಗ ಈ ಔಷಧಿ ಬಹಳಷ್ಟು ಮಿಸ್ಯೂಸ್ ಆಗ್ತಾ ಇದೆ. ಬಹಳಷ್ಟು ಸಲ ಜನ ಕ್ಯಾಶುವಲಿ ತಗೊಳ್ತಾರೆ. ಕೆಲವೊಮ್ಮೆ ನನಗೆ ಜಸ್ಟ್ ತಗೊಳ್ಬೇಕು, ಏನೋ ಒಂದು ಸ್ವಲ್ಪ ಡಿಫ್ರೆಂಟ್ ಫೀಲ್ ಬೇಕು ಅಂತ ತೆಗೆದುಕೊಳ್ತಾ ಇರ್ತಾರೆ. ಸೊ ಸುಮಾರಷ್ಟು ಚೇಂಜಸ್ ಆಗ್ತಾ ಬಂದಿದೆ ಈ ಫೀಲ್ಡಲ್ಲಿ, especially in case of erectile dysfunction. But ನೆನ್ಪಿಟ್ಕೊಳ್ಳಿ, ಈ ವಯಾಗ್ರಾ ಇರ್ಬೋದು, ಟಡಲಾಫಿಲ್ ಇರ್ಬೋದು, ಅವೆನಾಫಿಲ್ ಇರ್ಬೋದು, ಇವೆಲ್ಲ ಹೇಗೆ ಕೆಲಸ ಮಾಡ್ತವೆ? ಇವು ಒಂದು ಫಾಸ್ಫೋಡೈಎಸ್ಟರೇಸ್ 5 ಅನ್ನುವಂಥ ಒಂದು ಎನ್ಸೈಮ್ ಅನ್ನ ಇವು ಬ್ಲಾಕ್ ಮಾಡ್ತವೆ. ಸೊ ಇದನ್ನ ಬ್ಲಾಕ್ ಮಾಡಿದಾಗ ಏನಾಗತ್ತೆ? Because of the nitrous oxide and ಅದರಿಂದ ರಕ್ತ ಫ್ಲೋ ಹೆಚ್ಚಾಗ್ತಾ ಇರುತ್ತೆ. ನಾವು ಕಂಪೇರ್ ಮಾಡಿದ್ರೆ, ಸಪೋಸ್ ಈಗ ನನಗೆ ವಯಾಗ್ರಾ ಬೆಟರಾ ಅಥವಾ ಟಡಲಾಫಿಲ್ ಬೆಟರಾ? So first coming to the dosage, Viagra ಏನಿದೆ ಅದು ಅರೌಂಡ್ 50 mg, 100 mg, 25 mg ಅಲ್ಲಿ ಸಿಗ್ತಾ ಇರುತ್ತೆ. ಅದೇ ಟಡಲಾಫಿಲ್ ಆಯಿತು ಅಂದರೆ 2.5 mg, 5 mg, 10 mg, 20 mg ಅಲ್ಲಿ ಸಿಗ್ತಾ ಇರುತ್ತೆ. 100 mg ಎಲ್ಲ ಸಿಗ್ತಾ ಇರೋದಿಲ್ಲ ಟಡಲಾಫಿಲ್. ಸೊ ಇದು ಡೋಸೇಜ್ ವೇರಿಯೇಷನ್. ಸೊ ಹೇಗೆ ಈ ಔಷಧಿಗಳನ್ನು ತೆಗೆದುಕೊಳ್ಬೇಕು? ವಯಾಗ್ರಾ ಆಗಲಿ, ಟಡಲಾಫಿಲ್ ಆಗಲಿ, ಇವುಗಳು ಆ್ಯಕ್ಟ್ ಮಾಡಬೇಕಾದ್ರೆ ನೀವು ಲೈಂಗಿಕ ಕ್ರಿಯೆ ಸ್ಟಾರ್ಟ್ ಮಾಡೋಕ್ಕಿಂತ ಒಂದು ಅರ್ಧದಿಂದ ಒಂದು ತಾಸು ಮೊದಲು ಈ ಔಷಧಿಯನ್ನ ತೆಗೆದುಕೊಳ್ಬೇಕಾಗತ್ತೆ. ಸೊ that ಅವಕ್ಕೆ ಕೆಲಸ ಮಾಡಲಿಕ್ಕೆ ಅಷ್ಟು ಟೈಮ್ ಬೇಕಾಗತ್ತೆ. ವಯಾಗ್ರಾ 4 ಅವರ್ಸ್ ಅಥವಾ 4 ಅವರ್ಸ್ ತನಕ ಅದರ ಕೆಲಸ ನಡೀತಾ ಇರುತ್ತೆ. ಆ್ಯಂಡ್ ಅದೇ ಟಡಲಾಫಿಲ್ 36 ಅವರ್ಸ್, 36 ತಾಸುಗಳವರೆಗೆ ಅದರ ಕೆಲಸ ಇರುತ್ತೆ. ಸೊ ಸಪೋಸ್ ನಿಮಗೆ ಒಂದು ಕ್ವಿಕ್ ಆಗಿ ನೀವು ಒಂದು 4 ಅವರ್ಸ್ ತನಕ ಅಷ್ಟೇ ಇರ್ತೀರಾ ನಿಮ್ಮ ಪಾರ್ಟ್ನರ್ ಜೊತೆ ಆ್ಯಂಡ್ ಆಮೇಲೆ ಇರೋದಿಲ್ಲ ಅಂದಾಗ, maybe Viagra would be a better choice. Suppose ನೀವು ನಿಮ್ಮ ಪಾರ್ಟ್ನರಿನ ಜೊತೆ ಒಂದು ವೀಕೆಂಡ್ ಹೋಗ್ತಾ ಇದ್ದೀರಾ ಆ್ಯಂಡ್ ನಿಮಗೆ ಆ ಫುಲ್ ವೀಕೆಂಡಿನ ಕವರೇಜ್ ಬೇಕು, ಅರೌಂಡ್ 36 ಅವರ್ಸ್ ತನಕ ನಿಮಗೆ ಕವರೇಜ್ ಬೇಕು ಅಂದಾಗ tadalafil would be a better choice. ಯಾಕಂದ್ರೆ ಟಡಲಾಫಿಲ್ ತಗೊಂಡಾಗ ಅದರ ಡ್ಯೂರೇಷನ್ 36 ಅವರ್ಸ್ ತನಕ ಇರುತ್ತೆ. ಸೊ ನೀವು ಅಷ್ಟರವರೆಗೆ ಮತ್ತೆ ಔಷಧಿ ತೆಗೆದುಕೊಳ್ಳಬೇಕಾಗಿ ಅವಶ್ಯಕತೆ ಇರೋದಿಲ್ಲ. ಸೊ ವಯಾಗ್ರಾ ಶಾರ್ಟ್ ಆಕ್ಟಿಂಗ್ ಇರುತ್ತೆ, ವೆರಾಸ್ ಟಡಲಾಫಿಲ್ ಲಾಂಗ್ ಆಕ್ಟಿಂಗ್ ಇರುತ್ತೆ. ಸೈಡ್ ಇಫೆಕ್ಟ್ಸ್ ಹೇಗಿರ್ತವೆ ಎರಡರದ್ದು? ಎರಡರದ್ದು ಆಲ್ಮೋಸ್ಟ್ ಸಿಮಿಲರ್ ಸೈಡ್ ಇಫೆಕ್ಟ್ಸ್ ಇರ್ತವೆ. ಯಾಕಂದ್ರೆ ಇವೆರಡು ಕೆಲಸ ಮಾಡೋ ಮೆಕ್ಯಾನಿಸಮ್ ಒಂದೇ ಇರುತ್ತೆ, ರಕ್ತನಾಳಗಳನ್ನ ಡೈಲೇಟ್ ಮಾಡೋದು. ಸೊ ಇವು ಬರೀ ಶಿಶ್ನದ ರಕ್ತನಾಳಗಳನ್ನ ಮಾತ್ರ ಇವು ಅಗಲ ಮಾಡೋದಿಲ್ಲ, ನಿಮ್ಮ ತಲೆಯಲ್ಲಿ ಇರುವಂಥ ರಕ್ತನಾಳಗಳನ್ನ ಡೈಲೇಟ್ ಮಾಡುತ್ತೆ, ಹೆಡೇಕ್ ಬರುತ್ತೆ ಇದನ್ನು ತೆಗೆದುಕೊಂಡಾಗ, ಮೂಗ್ ಕಟ್ಟದಾಗತ್ತೆ because ಮೂಗಿನಲ್ಲಿರೋ ರಕ್ತನಾಳಗಳು ಡೈಲೇಟ್ ಆಗ್ತವೆ, ಫ್ಲಶಿಂಗ್ ಇರುತ್ತೆ, ಮೈಕೈ ನೋವು ಬರುತ್ತೆ, ಕೆಲವೊಬ್ಬರಿಗೆ ಬ್ಯಾಕ್ ಪೇನ್ ಬರುತ್ತೆ. ಇವೆಲ್ಲ ಆಲ್ಮೋಸ್ಟ್ ಸಿಮಿಲರ್ ಸೈಡ್ ಎಫೆಕ್ಟ್ಸ್ ಇರ್ತವೆ ಟಡಲಾಫಿಲ್ಲಿಗೆ ಆ್ಯಂಡ್ ವಯಾಗ್ರಾಕ್ಕೆ. ಬಟ್ ಜನ ಏನ್ ಮಾಡ್ತಾರೆ, ವಯಾಗ್ರಾ 100 mg ಆ ಥರ ತಗೊಳ್ತಾರೆ. ಸೊ ಎಷ್ಟು ಹೆಚ್ಚು ಡೋಸೇಜಿನ ಔಷಧಿಯನ್ನ ನೀವು ತಗೊಳ್ತೀರಾ ಅಷ್ಟೇ ನಿಮಗೆ ಸೈಡ್ ಎಫೆಕ್ಟ್ ಸಹ ಜಾಸ್ತಿ ಆಗ್ತಾ ಇರುತ್ತೆ. 100 mg ಅನ್ನ ತೆಗೆದುಕೊಂಡ್ಬಿಟ್ರೆ ನಾನು ಬಹಳ ಒಳ್ಳೆಯದಾಗಿ ಪರ್ಫಾರ್ಮ್ ಮಾಡ್ಬೋದು ಅಂತ ತಿಳ್ಕೊಂಡಿರ್ತಾರೆ, ಬಟ್ ಹಾಗಾಗೋದಿಲ್ಲ. 100 mg ಅನ್ನ ನೀವು ತೆಗೆದುಕೊಂಡ್ರೆ ಅದರ ಸೈಡ್ ಎಫೆಕ್ಟ್ ಸಹ ಅದೇ ಪ್ರಮಾಣದಲ್ಲಿ ಬರ್ತಾ ಇರುತ್ತೆ. ಸೊ ನೀವು ಗುಳಿಗೆಯನ್ನ ಯಾವತ್ತೂ ನೀವು ತೆಗೆದುಕೊಳ್ಬೇಕು ಅಂತ ಬಯಸಿದ್ರೆ ಡೋಸೇಜ್ ಬಹಳ ಸ್ಮಾಲ್ ಡೋಸೇಜ್ ಇಂದ ಸ್ಟಾರ್ಟ್ ಮಾಡಬೇಕು. ಅದು ವರ್ಕ್ ಆಗ್ಲಿಲ್ಲ ಅಂದ್ರೆ ನಾವು ನೆಕ್ಸ್ಟ್ ಡೋಸೇಜ್ ಅನ್ನ ಇಂಪ್ರೂವ್ ಮಾಡ್ಬೋದು ಅಥವಾ ಹೆಚ್ಚು ಮಾಡ್ಬೋದು. ಸಪೋಸ್ ನೀವು ವಯಾಗ್ರಾ 100 mg ಅನ್ನ ತೆಗೆದುಕೊಂಡ್ರಿ ಅಂದ್ರೆ ಅದಕ್ಕಿಂತ ಹೆಚ್ಚಿನ ಡೋಸೇಜ್ ಅನ್ನ ನಾವು ನಿಮ್ಗೆ ಕೊಡ್ಲಿಕ್ಕೆ ಆಗೋದಿಲ್ಲ, ಅಂಡ್ ಆಲ್ಸೋ ಸೈಡ್ ಎಫೆಕ್ಟ್ ಸಹ ಜಾಸ್ತಿ ಇರ್ತವೆ. ಸೊ ಫುಡ್ ಹೇಗೆ ಇದನ್ನ ಇಂಟರ್ಫಿಯರ್ ಮಾಡುತ್ತೆ ಇವೆರಡು ಔಷಧಿಯಲ್ಲಿ? ಸೊ ಟಡಲಾಫಿಲ್ ಆಗಲಿ ವಯಾಗ್ರಾ ಆಗಲಿ ನೀವು ಊಟದ ಮೊದಲು ತಗೊಳ್ಬೋದು ಅಥವಾ ಖಾಲಿ ಹೊಟ್ಟೆಯಲ್ಲೂ ಸಹ ತೆಗೆದುಕೊಳ್ಬೋದು. ಬಟ್ ಸಪೋಸ್ ನೀವು ಏನಾದರೂ ಬಹಳ ಫ್ಯಾಟ್ ಇರುವಂತಹ ಫುಡ್ಡನ್ನು ತೆಗೆದುಕೊಂಡ್ರಿ, ಅಲ್ಲಿ ಬಿರಿಯಾನಿನೋ ಅಥವಾ ಬಹಳ ಕಬಾಬ್ಸು ಎಕ್ಸೆಟ್ರಾ, ಈ ಥರದ ಫುಡ್ ಏನು ಮಾಡುತ್ತೆ, ವಯಾಗ್ರಾದ ಅಬ್ಸಾರ್ಪ್ಷನ್ ಅನ್ನ, ವಯಾಗ್ರಾನ ನಿಮ್ಮ ಬಾಡಿಯಲ್ಲಿ ಹೀರ್ಕೊಳ್ಳಿಕ್ಕೆ ಸ್ವಲ್ಪ ಡಿಲೇ ಮಾಡ್ತಾ ಇರ್ಬೋದು. ಬಟ್ ಟಡಲಾಫಿಲ್ ಅಲ್ಲಿ ಹಾಗಾಗೋದಿಲ್ಲ. ಸೊ ಕೆಲವೊಮ್ಮೆ ನೀವು ಪಾರ್ಟಿ ಮಾಡ್ಕೊಳ್ತಾ ಇರ್ತೀರಾ ಆ್ಯಂಡ್ ನಿಮಗೆ ಅಲ್ಲಿ ತಿನ್ಬೇಕಾಗತ್ತೆ. ಸೊ ನೀವು ಈ ಥರದ ಐಟಮ್ಸ್ ಅನ್ನ ತಿನ್ಕೊಂಡು ನೀವು ಲೈಂಗಿಕ ಕ್ರಿಯೆಯನ್ನ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀರಾ ಅಂದಾಗ ಟಡಲಾಫಿಲ್ is better, because ಅದರ ಅಬ್ಸಾರ್ಪ್ಷನ್ ಏನಿದೆ, ಈ ತರ ಫ್ಯಾಟಿ ಫುಡ್ ಸ್ವಲ್ಪ ಕೊಬ್ಬಿರುವಂತಹ ನೀವು ಪದಾರ್ಥಗಳನ್ನ ತೆಗೆದುಕೊಂಡ್ರೆ ಅದು ಅಷ್ಟು ಈ ಟಡಲಾಫಿಲ್ ಮೇಲೆ ಎಫೆಕ್ಟ್ ಆಗ್ತಾ ಇರೋದಿಲ್ಲ. ಬಟ್ ಎಸ್, ವಯಾಗ್ರಾದ ಅಬ್ಸಾರ್ಪ್ಷನ್ನಿಗೆ ಈ ತರದ ಫ್ಯಾಟಿ ಫುಡ್ ಸ್ವಲ್ಪ ಡಿಲೇ ಮಾಡ್ತಾ ಇರ್ತವೆ. ನೆಕ್ಸ್ಟ್, ವಯಾಗ್ರಾನ ನೀವು ಎವ್ರಿ ಡೇ ತೆಗೆದುಕೊಳ್ಳಿಕ್ಕೆ ಆಗ್ತಾ ಇರೋದಿಲ್ಲ. ಎವ್ರಿ ಡೇ ನೀವು ತೆಗೆದುಕೊಂಡ್ಬಿಟ್ರೆ ಇದು ನಿಮ್ಮ ಶಿಶ್ನದಲ್ಲಿ ಡ್ಯಾಮೇಜ್ ಅನ್ನ ಮಾಡುವಂತ ಚಾನ್ಸಸ್ ಇರ್ತವೆ. ಅದೇ ಟಡಲಾಫಿಲ್ ಏನಾಗುತ್ತೆ, ಬಹಳ ಲೋ ಡೋಸ್ ಟಡಲಾಫಿಲ್ 2.5 mg ಏನಿರುತ್ತೆ ಅದನ್ನ ಎವ್ರಿ ಡೇ ಸಹ ಕೆಲವೊಮ್ಮೆ ಪೇಷಂಟಿಗೆ ನಾವು ಕೊಡ್ತೇವೆ, ಡಿಪೆಂಡಿಂಗ್ ಅಪಾನ್ ಸರ್ಟನ್ ಕಂಡೀಷನ್. ಅಂದ್ರೆ ಪೇಷಂಟ್ ಸಪೋಸ್ ನ್ಯೂಲಿ ಮ್ಯಾರಿಡ್ ಇದ್ದಾರೆ, ಎವ್ರಿ ಡೇ ಅವರಿಗೆ ಲೈಂಗಿಕ ಕ್ರಿಯೆ ಮಾಡ್ತಾ ಇದ್ದಾರೆ ಅಂತ ಕಂಡೀಷನ್ಸ್ ಅಲ್ಲಿ, ಅಂಡ್ ಆಲ್ಸೋ ಇವರ ಸೈಡ್ ಎಫೆಕ್ಟ್ಸ್ ಅವರಿಗೆ ಎಷ್ಟಾಗ್ತಾ ಇದೆ, ಅವರು ಎಷ್ಟು ಚೆನ್ನಾಗಿ ಇದನ್ನ ಟಾಲರೇಟ್ ಮಾಡ್ತಾ ಇದ್ದಾರೆ, ಅದರ ಮೇಲೆ ನಾವು ಅವರಿಗೆ ಕೆಲವೊಮ್ಮೆ ಈ ಲೋ ಡೋಸ್ ಟಡಲಾಫಿಲ್ ಅನ್ನ ಹಾಕ್ಬೋದು. ಬಟ್ ವಯಾಗ್ರಾ ಅನ್ನ ಎವ್ರಿ ಡೇ ತೆಗೆದುಕೊಳ್ಳಿಕ್ಕೆ ಆಗೋದಿಲ್ಲ. ಮ್ಯಾಕ್ಸಿಮಮ್ ನೀವು ತಿಂಗಳಲ್ಲಿ ಒಂದು 3ರಿಂದ 4 ಟೈಮ್ ವಯಾಗ್ರಾ ಅನ್ನ ತೆಗೆದುಕೊಳ್ಬಹುದು. ಆಲ್ಸೋ ಈ ಎರಡೂ ಔಷಧಿಗಳು ಈ BP ಮಾತ್ರೆ ಎಕ್ಸೆಟ್ರಾ ಅವುಗಳ ಜೊತೆ ಇಂಟ್ರ್ಯಾಕ್ಟ್ ಮಾಡ್ತಾ ಇರ್ತವೆ. ಸೊ ಸಪೋಸ್ ನೀವು ಆಲ್ರೆಡಿ ಈ ಥರ BP ಗುಳಿಗೆ ಎಕ್ಸೆಟ್ರಾ ತಗೊಳ್ತಾ ಇದ್ದೀರಾ ಅಥವಾ ನೀವು ಹಾರ್ಟ್ ಪೇಷಂಟ್ ಇದ್ದೀರಾ ಅಂಥವರೆಲ್ಲ ಈ ಗುಳಿಗೆಗಳನ್ನು, ಅದು ಅವೆನಾಫಿಲ್ ಆಗಲಿ ಅಥವಾ ಟಡಲಾಫಿಲ್ ಆಗಲಿ ವಯಾಗ್ರಾ ಆಗಲಿ ಈ ಥರ ತೆಗೆದುಕೊಳ್ತಾ ಇದ್ದಾಗ ಬಹಳ ಕೇರ್ಫುಲ್ ಆಗಿರಬೇಕು.
ಫಾರ್ that matter, ಈ ಔಷಧಿಗಳನ್ನು ನೀವು ಇದು ಸೇಫ್ ಇರುತ್ತಾ, ಇದರಲ್ಲಿ ಸೈಡ್ ಎಫೆಕ್ಟ್ಸ್ ಇರುತ್ತಾ ಅಂತ ಬಹಳಷ್ಟು ಜನ ಕೇಳ್ತಾ ಇರ್ತಾರೆ. ನೋಡಿ, ಆಸ್ ಲಾಂಗ್ ಆಸ್ ನಿಮ್ಮ ಡಾಕ್ಟರ್ ನಿಮ್ಮನ್ನ ಇವ್ಯಾಲ್ಯೂಯೇಟ್ ಮಾಡಿಕೊಂಡು ಅವ್ರು ಕೊಡ್ತಾರೆ, that is a different scenario. ಈಗ ನಿಮ್ಗೆ ಏನು ಪ್ರಾಬ್ಲಮ್ ಇದೆ, ಆ್ಯಕ್ಚುಲಿ ನಿಮ್ಗೆ ಏನಾದರೂ ಹೈ BP ಇದೆಯಾ, ನೀವು ಡಯಾಬಿಟಿಕ್ ಇರಬಹುದಾ ಅಂತ ನಿಮ್ಮ ಫಾರ್ಮಸಿಯವರಿಗೂ ಗೊತ್ತಿರೋದಿಲ್ಲ ಅಥವಾ ನಿಮ್ಮ ಫ್ರೆಂಡ್ಸಿಗೂ ಗೊತ್ತಿರೋದಿಲ್ಲ. ಅವ್ರಿಗೆ ಜಸ್ಟ್ ಏನು ಗೊತ್ತಿರುತ್ತೆ, ಒಂದು ಗುಳಿಗೆ, ಆ ಗುಳಿಗೆ ಹೆಸರು ಗೊತ್ತಿರುತ್ತೆ. ಸೊ ಇನ್ ಕೇಸ್ ನೀವು ಈ ಥರದೆಲ್ಲ ಪ್ರಾಬ್ಲಮ್ಸ್ ಇದ್ದಾಗ ಥರಲಿ ಇವ್ಯಾಲ್ಯೂಯೇಟ್ ಮಾಡ್ಕೊಳ್ಬೇಕು. ಡಾಕ್ಟರ್ ಹತ್ರ ಓಪನ್ಲಿ ನೀವು ಡಿಸ್ಕಸ್ ಮಾಡ್ಬೋದು, ನನಗೆ ಈ ಥರ ಇದೆ, ನನಗೆ ಈ ಥರ ಔಷಧಿ ಬೇಕು ಅಂದಾಗ ನಿಮ್ಮ ಕೇಸಿಗೆ ತಕ್ಕ ಹಾಗೆ ಅವರು ಪ್ರಾಪರ್ಲಿ ನಿಮಗೆ ಕಸ್ಟಮೈಸ್ಡ್ ಡೋಸೇಜನ್ನು ಅವರು ಹೇಳ್ತಾ ಇರ್ತಾರೆ. ಸೊ ಇವೆಲ್ಲ ಔಷಧಿಗಳಿಗೆ ತಮ್ಮದೇ ಆದ ಸೈಡ್ ಎಫೆಕ್ಟ್ಸ್ ಇದೆ. ಇದು ಯಾವುದೇ ಒಂದು ಹರ್ಬಲ್ ಪ್ರಿಪ್ರೇಷನ್ ಆಗಲಿ ಅಥವಾ ಆಯುರ್ವೇದಿಕ್ ಪ್ರಿಪ್ರೇಷನ್ ಆಗಲಿ ಅಲ್ಲ, ಎಲ್ಲ ಔಷಧಿಗಳಿಗೆ ಸೈಡ್ ಎಫೆಕ್ಟ್ಸ್ ಇದ್ದೇ ಇರ್ತವೆ. ಸೈಡ್ ಎಫೆಕ್ಟ್ಸ್ ಇರದೇ ಇರುವಂತಹ ಯಾವುದೇ ಔಷಧಿ ಇರೋದಿಲ್ಲ. ಸೊ ಸಪೋಸ್ ನೀವು ಇದನ್ನ ತೆಗೆದುಕೊಳ್ತೀರಿ ಅಂದಾಗ ನಿಮಗೆ ಒಂದು ರೆಸ್ಪಾನ್ಸಿಬಿಲಿಟಿ ಇರಬೇಕು, ಇನ್ಫಾರ್ಮ್ಡ್ ಆಗಿರಬೇಕು, ಏನು ಈ ಔಷಧಿ ಹೇಗೆ ಕೆಲಸ ಮಾಡುತ್ತೆ, ಯಾವ್ಯಾವ ಔಷಧಿ ಜೊತೆ ಇಂಟ್ರ್ಯಾಕ್ಟ್ ಆಗ್ಬೋದು, ನನಗೆ ಆಲ್ರೆಡಿ ಡಯಾಬಿಟಿಸ್ ಇದೆ, BP ಇದೆ, ಇದು ಎಷ್ಟು ಚೆನ್ನಾಗಿ ನನ್ನಲ್ಲಿ ಕೆಲಸ ಮಾಡ್ಬೋದು. ಬಹಳಷ್ಟು ಜನ ಪೇಷಂಟ್ಸ್ ಹೇಳ್ತಾರೆ, ನಂಗೆ ಡಯಾಬಿಟಿಸ್ ಇದೆ, BP ಇದೆ, ನಾನು ಈ ಔಷಧಿ ತೊಗೊಂಡೆ, ನನ್ನ ಕೆಲಸನೇ ಮಾಡಲಿಲ್ಲ ಅಂತ. ಕೆಲಸ ಮಾಡೋ ಚಾನ್ಸಸ್ ಬಹಳ ಕಡಿಮೆ, because already ನಿಮಗೆ ರಕ್ತನಾಳಗಳು ಡ್ಯಾಮೇಜ್ ಆಗಿರ್ತವೆ. So be responsible. ಇವೆಲ್ಲದರ ಬಗ್ಗೆ ನಾನು ಸಪ್ರೇಟ್ ವಿಡಿಯೋಸನ್ನು ಮಾಡಿದ್ದೇನೆ, ಇನ್ ಡೀಟೇಲ್ ನೀವು ಅದನ್ನು ರೆಫರ್ ಮಾಡ್ಕೊಳ್ಬಹುದು. Thank you so much for watching the video. Please like, share and subscribe the channel. Thank you.